Hi, hello, ನಮಸ್ಕಾರ. Welcome back to my channel Shruthi Vlogs Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀವು ಎಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಏನು ಅಂದರೆ, ಶ್ರುತಿ ಯಾಕೆ ವೀಡಿಯೋ ಅಪ್ಡೇಟ್ ಮಾಡ್ತಿಲ್ಲ ಅಂತ ಎಲ್ಲರೂ ಕೇಳ್ತಾಯಿದ್ರು. ಸ್ವಲ್ಪ ಬ್ಯುಸಿ ಇದ್ದೆ, ಸೊ ಅದಕ್ಕೆ ಅಪ್ಲೋಡ್ ಮಾಡೋದಕ್ಕೆ ಆಗಿರಲಿಲ್ಲ. ಸೊ ಇವತ್ತು ನಾನು ಬಂದು ನಮ್ಮ ಪಕ್ಕದ ಮನೆಯವ್ರದ್ದು ಬೀಗ್ರೂಟ ಇದೆ. ಆ್ಯಕ್ಚುಲಿ ಪಕ್ಕದ ಮನೆಯವರು ಅಂತ ಹೇಳೋದಕ್ಕಾಗಲ್ಲ, ಅವ್ರ ಫ್ಯಾಮಿಲಿಲಿ ನಾನು ಒಬ್ಬಳು ಕೂಡ ಆಗೋಗಿದ್ದೀನಿ. ಸೊ ನನ್ನ ಅಷ್ಟೇ ಇಷ್ಟಪಡ್ತಾರೆ ಅವರು. ಸೊ ನಾನು ನಮ್ಮ ಮನೆ ಬೀಗ್ರೂಟಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ಹೋಗೋಣ, ತಿಂಡಿಗೆ ಅಂತ ನಿಲ್ಲಿಸಿದ್ದೀವಿ ಇಲ್ಲಿ. ಸೊ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ, ಬನ್ನಿ. ಬೆಳಿಗ್ಗೆ ಬೇಗ ಎದ್ದಿದ್ರಿಂದ ತುಂಬಾ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ಸೊ ಹಾಗಾಗಿ ತಿಂಡಿಗೆ ಅಂತ ಸ್ಟಾಪ್ ಮಾಡಿದೆ. ಇಡ್ ಇದು ಇಡ್ಲಿ ಮನೆ ಅಂತ ಪಿರಿಯಾಪಟ್ಟಣದ ಹತ್ರ, ಕಂಪ್ಲಾಪುರದ ಹತ್ರ ಇರೋದಿದು. ತುಂಬಾ ಚೆನ್ನಾಗಿದೆ ಇಡ್ಲಿ ಅಂತಲೂ, ಮಸ್ಟ್ ಟ್ರೈ ಅಂತಲೇ ಹೇಳ್ಬೋದು ಈ ಸೈಡ್ ಬಂದರೆ. ಚೆನ್ನಾಗಿತ್ತು ಇಡ್ಲಿ ಎಲ್ಲ. ನಾವು ತಿನ್ಕೊಂಡು ನೆಕ್ಸ್ಟು ಹೊರಟು. ಎಲ್ಲಿಗೆ ಹೊರಡ್ತಾ ಇದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಸೋಮವಾರಪೇಟೆಗೆ ಹೋಗ್ತಾ ಇದ್ದೀನಿ ನಾನು. ಸೋಮವಾರಪೇಟೆಯಲ್ಲಿ ಬೀಗ್ರೂಟ ಇದ್ದಿದ್ದು. ಅವ್ರು ಟಿ ಟಿ ಮಾಡಿದರು, ಸೊ ನಾವೆಲ್ಲರೂ ಟಿ ಟಿಲೇ ಬಂದಿದ್ದು. ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ.
ಸೂಪರ್.
ಇಡ್ಲಿ ಚೆನ್ನಾಗಿತ್ತು. ಯೂಟ್ಯೂಬರ್ ಕರ್ಕೊಂಡ್ ಬಂದಿದ್ದು, ಒಳ್ಳೆ ಜಾಗ ಕರ್ಕೊಂಡ್ ಬಂದಿದ್ರಿ.
ಪ್ಲೇಟ್ ಅಲ್ಲಿ ಖಾಲಿ ಆಗಿದ್ದೆ ಗೊತ್ತಿಲ್ಲ.
ಜೀವಮಾನ ಇಡೀ ನೆನ್ಸ್ಕೊತೀವಿ.
ಏನ ಇಡ್ಲಿ?
ಇಡ್ಲಿ.
ವಡೆ ಚೆನ್ನಾಗಿತ್ತಲ್ಲ?
ಚೂರ್ ಜೋರ ಹೇಳ್ಬಿಡಿ. ಹಾ. ಮತ್ತೆ ಮತ್ತೆ ಮೂವಿಗೂ ಹೇಳ್ಬೇಕಿತ್ತು. ಮೂವಿ ಅಂದ್ರೆ ಹಿಂಗೆ.
ರೆಡಿನಾ ಎಲ್ರು?
ರೆಡಿ.
ಮೂವಿ.
ಮಳೆ.
ಮಳೆ. ಮಳೆ ಬಿಲ್ಲು.
ಮಳೆ ಇನ್ನೊಂದು ಮಳೆ
ಬರ್ಡ್.
ಮಳೆ, ರೈನ್.
ಮೈಸೂರು ಪಾಕು. ಶಾರ್ಟ್ ಮಾ ಮಳೆ ಮಾ.
ಮಾ.
ಟೈಮ್ ಪಾಸ್ ಆಗಬೇಕಲ್ಲ, ಹಾಗೆ ಸ್ವಲ್ಪ ಟಿ ಟಿಲಿ ಹೋಗಬೇಕಾದ್ರೆ ಎಲ್ಲರೂ ಮಕ್ಕಳೆಲ್ಲ ಮಜಾ ಮಾಡ್ಕೊಂಡು ಸ್ವಲ್ಪ ದಂಶರತ್ ಏನಾದರೂ ಆಟ ಆಡೋಣ ಅಂತ ಹೇಳ್ತಾಯಿದ್ರು. ಹಾಗಾಗಿ ಆಟ ಆಡಿಕೊಂಡು ಹಾಗೆ ದಂಶರತ್ತು ಮತ್ತು ಅಂತಾಕ್ಷರಿ ಎಲ್ಲ ಆಟ ಆಡಿಕೊಂಡು, ಎಷ್ಟೋ ಲಾಂಗ್ ಬ್ಯಾಕ್ ಡೇಸ್, ನಮ್ಮ ಚೈಲ್ಡ್ಹುಡ್ ಮೆಮೊರೀಸ್ ಇದೆಲ್ಲ. ನಾವು ಸ್ಕೂಲಿಂದ ಎಲ್ಲ ಟ್ರಿಪ್ ಹೋಗಬೇಕಾದ್ರೆ ಈ ಥರ ಆಟ ಆಡ್ತಾಯಿದ್ದೋ. ಇವಾಗ ನೋಡಿದ್ರೆ ಇಲ್ಲಿ ಅದು ನೆನಪಾಗ್ತಾ ಇದೆ ನನಗೆ ಎಲ್ಲ ಫುಲ್ಲು. ಚೆನ್ನಾಗಿತ್ತು ಒಂಥರ ಜರ್ನಿ, ಹೇಗೆ ಹೋಯಿತು ಅನ್ನೋದೇ ಗೊತ್ತಾಗಲಿಲ್ಲ ನಮಗೆ.
ಊರು.
ಸೋಮವಾರಪೇಟೆ ಬಂದಿದ್ದೇ ಗೊತ್ತಾಗಲಿಲ್ಲ. ನೋಡಿ ಚೆನ್ನಾಗಿತ್ತು, ಹೇಗಿತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ.
One word, one word, One word.
English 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 English. ಹಾ, ಕನ್ನಡ.
Kannada ಒಂದು ಪದ.
ನಾಲ್ಕು ಲೆಟರ್ಸ್,
ಫೈವ್,
ಐದು.
ಐದ್ ಲೆಟರ್.
ನಾಲ್ಕು ಲೆಟ್, ಐದು.
ಊರ ಹೆಸರು ಐದ್ letter. Bengaluru.
Beng road road line.
Road road road
ಗೆರೆ ಗೆರೆ.
ರಸ್ತೆ.
ದೋಸೆ.
Dosa.
Dosa famous ಯಾವ್ದಪ್ಪ? ಏ ಯಾವ್ದು?
ದಾವಣಗೆರೆ, ದಾವಣಗೆರೆ.
ದಾವಣಗೆರೆ. ಇದು ಹೇಳುವಾಗ ಎಲ್ರೂ ಕೇಳ್ಬೇಕು.
ನಮಗೆ ಈ ಥರ ಆಟ ಆಡ್ಕೊಂಡು ಬರೋ ಅಷ್ಟರಲ್ಲಿ ಗೊತ್ತೇ ಆಗಲಿಲ್ಲ ಅದೆಷ್ಟು ಬೇಗ ಸೋಮವಾರಪೇಟೆಗೆ ಬಂದು ಅಂತ ಹೇಳಿ. ಚೆನ್ನಾಗಿತ್ತು ಎಲ್ಲ ಆಟ ಆಡ್ಕೊಂಡು ಬಂದು. ಕೂರ್ಗ್ ವೆದರ್ ನೋಡಬೇಕಾ ನೀವು, ಎಷ್ಟು ಸೊಗಸಾಗಿ ಹಸಿರೆಲ್ಲ ಇರುತ್ತೆ, ಚೆನ್ನಾಗಿತ್ತು, ಕಣ್ಗೊಂಥರ ಹಿಂಪು. ಬನ್ನಿ ಇವಾಗ ರೆಸಾರ್ಟ್ ಹತ್ರ ಬಂದೆ ನಾನು. ಅದು ಬಿಸಿಲು ತುಂಬಾ ಬಿಸಿಲಿದೆ, ಫುಲ್ ಹಿಮ ಬೀಳ್ತಾ ಇತ್ತು ಇಷ್ಟೊತ್ತು, ಇವಾಗ ಫುಲ್ ಬಿಸಿಲಿದೆ. ಬನ್ನಿ ಇವತ್ತೇನೇನಾಗುತ್ತೆ ನೋಡೋಣ. ಹೋಗಿ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡು ಸೊ ನೆಕ್ಸ್ಟ್ ನೋಡೋಣ ಏನಾಗುತ್ತೆ. ಇವಾಗ ಕ್ವಿಕ್ಕಾಗಿ ನಾನು ರೆಡಿಯಾಗಿ blue colour sari, cotton sari wear ಮಾಡಿದ್ದೀನಿ. ಸೊ ಇದು ನನ್ನ ಶಾಪ್ದೇನೆ ಸ್ಯಾರಿ ಬಂದು. ಆಲ್ರೆಡಿ ಪಾರ್ಟಿ ಸ್ಟಾರ್ಟ್ ಆಗಿದೆ. ಓಪನ್ ಬಾರ್ ಕೌಂಟರ್, ಕೂರ್ಗ್ ಮದುವೆಲೆಲ್ಲ ಗೊತ್ತಲ್ಲ ನಿಮಗೆ, ಓಪನ್ ಬಾರ್ ಕೌಂಟರ್ ಮತ್ತು ನಾನ್ ವೆಜ್ ಎಲ್ಲ ರೆಡಿಯಾಗಿದೆ. ಸೊ ಎಲ್ಲರೂ ಆಲ್ರೆಡಿ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಸೊ ಬನ್ನಿ ಏನೇನಿದೆ ಅಂತ ನೋಡೋಣ. ನಾನಂತೂ ನಾನ್ ವೆಜ್ ತಿನ್ನೋಕ್ಕೆ ಫುಲ್ ಎಕ್ಸೈಟ್ ಆಗಿದ್ದೀನಿ. ಸೊ ಬನ್ನಿ ಒಂದು ರೌಂಡು ಜ್ಯೂಸ್ ಎಲ್ಲ ಕುಡಿದು ಸೊ ಒಂದು ರೌಂಡ್ ಹೋಗೋಣ.
ಏನ್ ಬೇಕು? ಚಿಕನ್ ಹಾಕೊಡ್ಲಾ?
ಇಲ್ಲ, ಏನು ಬೇಡ. ನಿಮ್ಗೆ ಹೇಳದ್ನಲ್ಲ, ನನಗೆ ನಾನ್ ವೆಜ್ ಅಂದರೆ ತುಂಬಾ ಇಷ್ಟ. ಸೊ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಚಿಲ್ಲಿ ಚಿಕನ್ ಕಬಾಬ್ ಮತ್ತು ಒಂದು ಗ್ಲಾಸ್ ಸ್ಪ್ರೈಟ್ ತೊಗೊಂಡು ಬಂದೆ. ಅದು ತಿಂದ್ಬಿಟ್ಟು ನೆಕ್ಸ್ಟು ಹುಡುಗ ಹುಡುಗಿಗೆ ವಿಶ್ ಮಾಡೋಣ ಅಂತ ಹೇಳಿ ಸ್ಟೇಜ್ ಮೇಲೆ ಹೊರಟೆ. ಸ್ಟೇಜ್ ಮೇಲೆ ಹೋಗಿ ವಿಶ್ ಮಾಡಿ ಹುಡುಗ ಹುಡುಗಿಗೆ ನೆಕ್ಸ್ಟ್ ಅಲ್ಲಿಂದ ಬಂದಿದ್ದೆ ಊಟಕ್ಕೆ. ಸೊ ಆಂಟಿ ಬಾರೆ ಇಲ್ಲಿ ಕಾಯ್ತಾ ಇದ್ದೀನಿ ಅಂತ ಹೇಳಿ ಕಾಯ್ತಾ ಇದ್ರು ಪಾಪ ಅವ್ರ ಪ್ಲೇಸ್ ಇಟ್ಕೊಂಡು. ಸೊ ಊಟಕ್ಕೆ ಬಂದೆ. ಊಟ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರ್ತಾಯಿತ್ತು. ಏಕೆಂದರೆ ಮಟನ್ ಪಲಾವ್, ಮಟನ್ ಪಲಾವ್ ಯಾರಿಗಿಷ್ಟ ಆಗಲ್ಲ ಹೇಳಿ, ನನಗೂ ಕೂಡ ಅದೇ ಥರ ಇಷ್ಟ. ಸೊ ಹಾಗಾಗಿ mutton pulao, fish fry, chicken fry ಎಲ್ಲ ತಿನ್ಕೊಂಡು ನಾವು ನೆಕ್ಸ್ಟು ನಾನು ತಿಂತಾ ಇರಬೇಕಾದ್ರೆ ಹೊರಗಡೆಯಿಂದ ಸೌಂಡ್ ಬರ್ತಾಯಿತ್ತು, ಮ್ಯೂಸಿಕ್ ಸೌಂಡು. ಸೊ ಕೂರ್ಗಲ್ಲಿ ವಾಲ್ಗ ಫೇಮಸ್ ಅಲ್ಲ, ಸೊ ವಾಲ್ಗ ಹಾಕಿದರು. ಸೊ ವಾಲ್ಗ ಡ್ಯಾನ್ಸ್ ನಾವು ಯಾಕೆ ಮಾಡಬಾರ್ದು ಅಂತ ಹೇಳಿ ಒಂದು ರೌಂಡು ಊಟ ಮಾಡ್ತಿದ್ದ ಹಾಗೆ ಹೊರಗಡೆ ಹೋದೆ. ಸೊ ಅವರೆಲ್ಲ ಮಾಡ್ತಿದ್ದು ನೋಡಿ ಸುಮ್ಮನೆ ಇರೋದಕ್ಕಂತೂ ಆಗಲ್ಲ ಅಲ್ಲ. ಸೊ ನನಗೂ ನಾನು ಹೋಗಿ ಡ್ಯಾನ್ಸ್ ಮಾಡಬೇಕು ಅಂತ ಅನ್ನಿಸ್ತಾಯಿತ್ತು. ಸೊ ಒನ್ ರೌಂಡ್ ನಾನು ಹೋಗಿ ಡ್ಯಾನ್ಸ್ ಮಾಡೋದಕ್ಕೆ ಅಂತ ಬಂದೆ.
ಕೊಡಗಲ್ಲಿ ಆ ಮ್ಯೂಸಿಕ್ ಕೇಳೋದಕ್ಕೇ ತುಂಬ ಚೆನ್ನಾಗಿರುತ್ತೆ. ಯಾಕಂತಂದರೆ ಅಲ್ಲಿ ದೊಡ್ಡವರು ಚಿಕ್ಕವರು ಅನ್ನೋದು ನೋಡಲ್ಲ, ಆ ವಾಲ್ಗ ಸೌಂಡ್ ಕೇಳಿಸ್ತಿದ್ದ ಹಾಗೆ ಎಲ್ಲರೂ ಎದ್ದು ಡ್ಯಾನ್ಸ್ ಮಾಡ್ತಾರೆ, ಖುಷಿ ಪಡ್ತಾರೆ, ಚೆನ್ನಾಗಿರುತ್ತೆ ಒಂಥರ. ಅವ್ರನ್ನ ನೋಡ್ತಾ ಇದ್ರೆ ನಮಗೂ ಯಾವಾಗ ಡ್ಯಾನ್ಸ್ ಮಾಡ್ತೀವಿ ನಾವು ಅಂತ ಫೀಲ್ ಆಗ್ತಾ ಇರುತ್ತೆ. ಸೊ ಅವ್ರ ಥರ ಅಂತೂ ನನಗೆ ಡ್ಯಾನ್ಸ್ ಮಾಡೋದಕ್ಕೆ ಬರಲ್ಲ, ಬಟ್ ನನಗೆ ಯಾವ ಥರ ಆಗುತ್ತೋ ಆ ಥರ ನಾನು ಡ್ಯಾನ್ಸ್ ಮಾಡಿದೆ, ಎಂಜಾಯ್ ಮಾಡಿದೆ ಅಷ್ಟೇ. ಸೊ ಈ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you, bye bye.